ಆತ್ಮೀಯ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಎಲ್ಲರಿಗೂ ವಿಶಾಲಾಕ್ಷಿಯ ನಮಸ್ಕಾರಗಳು. ಎಲ್ಲರ ಧ್ಯಾನಾಭ್ಯಾಸ ಹೆಂಗೆ ನಡೆದತ್ರಿ? ಓಕೆ ಸ್ನೇಹಿತರೆ, ತಿಳಿದವರು ಬಲ್ಲವರು ಒಂದು ಮಾತು ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಕೆಟ್ಟದ್ದನ್ನು ನೋಡದಿರೋ, ಕೆಟ್ಟದ್ದನ್ನು ಕೇಳಿಸ್ಕೋಬೇಡ, ಕೆಟ್ಟದ್ದನ್ನು ಮಾತಾಡಬೇಡ, ಕೆಟ್ಟದ್ದನ್ನು ಯೋಚನೆ ಮಾಡಬೇಡ ಅಂಥೇಳಿ. ಯಾಕೆ ಹೇಳಿರ್ಬೋದು? ಯಾಕಪ್ಪ ಅಂತಂದ್ರೆ ದೇಹ, ಮನಸ್ಸು, ಬುದ್ಧಿ ಇವೆಲ್ಲ ಮಲಿನ ಆಕ್ಕವು, ಇವೆಲ್ಲ ಹೊಲಸಾಕವು, ಹೌದಾ? ದೇಹ, ಮನಸ್ಸು, ಬುದ್ಧಿನ ಹೊಲಸಾದ್ಮೇಲತ್ತ ದೇಹ ಎಲ್ಲಿರ್ತೈತೆ ಹೇಳ್ರಿ? ಮನೆಯಲ್ಲೇ ವಾಸ, ಹೌದಾ? ಹಾಗಾಗಿ ಮನೆ ಸಹಿತ ಮಲಿನ ಆಗ್ತತಿ. ಇದಕ್ಕೆ ನಾವು ಈ ಒಂದು ಆಧ್ಯಾತ್ಮಿಕ ಭಾಷೆನಾಗ ಹೇಳ್ಬೇಕಪ್ಪ ಅಂತಂದ್ರೆ, ನಕಾರಾತ್ಮಕ ಶಕ್ತಿ ಅನ್ನೋದು ತುಂಬಿಕೊಂಡು ಬಿಡ್ತತಿ. ನಿಮ್ಮ ದೇಹದೊಳಗೂ ಆವರಿಸ್ಕೊತತಿ, ನಿಮ್ಮ ಬುದ್ಧಿಯಲ್ಲಿ, ನಿಮ್ಮ ಮನಸ್ಸಿನಲ್ಲಿ. ಇಷ್ಟೆಲ್ಲ ಆವರಿಸ್ಕೊಂಡ್ಮೇಲತ್ತ ನೀವು ವಾಸ ಮಾಡುವಂಥ ಮನೆಯೊಳಗೆ ಆವರಿಸ್ಕೊಳ್ಳೋದು ಸಹಜ, ಹೌದಾ? ಹಾಗಾಗಿ ಏನಪ್ಪ ಅಂತಂದ್ರೆ, ಈ ನಕಾರಾತ್ಮಕ ಶಕ್ತಿ ಅನ್ನೋದು ಹೊರಗಡೆ ಎಷ್ಟೈತೋ ಅಷ್ಟೇ ಒಳಗಡೆನೂ ಹುಟ್ಟುತ್ತಾ ಇರ್ತತಿ ಅನ್ನೋದು. ಹೆಂಗಪ್ಪ ಅಂದರೆ, ನಾ ಈಗಲೇ ಹೇಳನ್ರಿ, ಕೆಟ್ಟದ್ದನ್ನು ಕೇಳಿಸ್ಕೊಳ್ಳೋದ್ರಿಂದ, ಕೆಟ್ಟದ್ದನ್ನು ಮಾತಾಡೋದ್ರಿಂದ, ಕೆಟ್ಟದ್ದನ್ನು ಯೋಚನೆ ಮಾಡೋದ್ರಿಂದ, ಹೌದಾ? ಅದೇ ತರಹ ಹೊರಗೂ ಸಹಿತ ಎಲ್ಲ ಕಡೆಗೂ ನೋಡ್ರಿ, ಒಳ್ಳೇದೈತಿ ಅಂದರೆ ಕೆಟ್ಟದ್ದು ಇದ್ದೇ ಇರೋದು, ಹೌದಾ? ದುಃಖ ಐತಿ ಅಂದಾಗ ಸುಖ ಐತಿ, ಒಳ್ಳೇದೈತಿ ಅಂದಾಗ ಕೆಟ್ಟದ್ದು ಇರೋದು. ಸಕಾರಾತ್ಮಕ ಶಕ್ತಿ ಐತಿ ಅಂದ್ರೆ ನಕಾರಾತ್ಮಕ ಶಕ್ತಿನೂ ಐತಿ, ಹೌದಾ? ಸೊ ನಾವು ಎಲ್ಲಾದರೂ ಒಂದು ಕಡೆ ಹೋಗಿ ಬಂದಿರ್ತೀವಿ. ಹೋಗಿ ಬಂದ ತಕ್ಷಣ ಸುಮ್ಮನೆ ಮೈಕೈ ನೋವು ಬರೋದು, ಆರಾಮಿಲ್ದಂಗೆ ಅನಿಸೋದು, ಒಂಥರ ಸೋಮಾರಿತನ ಅನಿಸೋದು, ಯಾವುದೋ ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ, ಏನೋ ಒಂಥರ ಸಿಡಿ ಸಿಡಿ ಎಲ್ಲರ ಮೇಲೆ ಕೋಪ ಮಾಡ್ಕೊಳ್ಳೋದು, ಕಾರಣ ಇರೋದಿಲ್ಲ. ಇದಕ್ಕೆಲ್ಲ ಏನು ಕಾರಣಪ್ಪ ಅಂತಂದ್ರೆ ನಕಾರಾತ್ಮಕ ಶಕ್ತಿ ಅನ್ನೋದು ನಮ್ಮ ದೇಹವನ್ನು ಆವರಿಸಿರ್ತತಿ, ಹೌದಾ? ಇದು ನಮ್ಮ ದೇಹದ್ದಾಯ್ತ್ರಿ. ಇನ್ನು ಮನೆ ಹೆಂಗೆ, ಮನೆಯೊಳಗೆ ನಕಾರಾತ್ಮಕ ಶಕ್ತಿ ಆವರಿಸ್ಕೊಂಡಿತ್ತಂದ್ರೆ ಏನಾಗಿರ್ತದ ಅಂತಂದ್ರೆ, ಮನೆಯೊಳಗೆ ಪದೇ ಪದೇ ಎಲ್ಲರೂ ಅನಾರೋಗ್ಯಕ್ಕೆ ಒಳಗಾಗೋದು, ಅಥವಾ ಸುಮ್ಮನೆ ಮನೆಯೊಳಗೆ ಮನಸ್ತಾಪಗಳಾಗೋದು, ಜಗಳ ಆಗೋದು, ಮನೆಯೊಳಗೆ ಯಾವುದೇ ವಸ್ತುವನ್ನು ತಂದರೂ ಸಹಿತ ಅದು ಕಡಿಮೆ ಬೀಳೋದಾಗಲಿ, ಅಡುಗೆ ಕಡಿಮೆ ಬೀಳೋದಾಗಲಿ, ಯಾವುದ್ರೊಳಗೂ ಒಂದು ಉನ್ನತಿ ಅನ್ನೋದು ಇರೋದಿಲ್ಲ. ಮನೆಯೊಳಗೆ ಒಂದು ರೀತಿ ಉತ್ಸಾಹ ಅನ್ನೋದೇ ಇರೋದಿಲ್ಲ. ಇದು ಮನೆಯೊಳಗಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿ, ಹೌದಾ? ಇದಂತೂ ಸಹಜವಾಗಿ ಆಗೋದರಿ. ಯಾಕಂದ್ರೆ ನಾವು ಸಂಘಜೀವಿಗಳು, ನಾವೆಲ್ಲರ ಜೊತೆ ಬೆರೆಯಬೇಕಾ, ಎಲ್ಲರೂ ನಮ್ಮ ಮನೆಗೆ ಬರಲೇಬೇಕಾ, ಹೌದಾ? ಇದು ಯಾವಾಗಲೂ ಆಗ್ತಾ ಇರೋದೇ, ಹೊಲಸಾಗ್ತಾ ಇರೋದೇ. ಅದನ್ನು ಸ್ವಚ್ಛ ಮಾಡೋದೇ ನಮ್ಮ ಕೆಲಸ. ಹೆಂಗೆ ನಾವು ದೇಹವನ್ನು ಸ್ವಚ್ಛವಾಗಿ ಇಟ್ಕೋತೀವ್ರಲ್ಲ, ಹಂಗೆ ಮನಸ್ಸು, ಬುದ್ಧಿ, ಆತ್ಮ ಅಷ್ಟೇ ಅಲ್ಲದ ನಾವಿರ್ತಕ್ಕಂತಹ ಮನೆಯನ್ನು ಕೂಡ ಸ್ವಚ್ಛವಾಗಿ ಇಟ್ಕೊಳ್ಳೋದೇ ಮೊದಲನೇ ಕೆಲಸ.
ಈ ನೆಗೆಟಿವ್ ಎನರ್ಜಿ ಅನ್ನೋದು ಆವರಿಸ್ಕೊಂಡಿರ್ತತಿ, ಓಕೆ, ಅದು ಹೆಂಗೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತು. ಅದನ್ನು ಸರಿ ಮಾಡ್ಕೊಳ್ಳೋದು ಹೆಂಗೆ? How to remove negative energy, ಹೌದಾ? ಇದಕ್ಕೆ ಸಾಕಷ್ಟು ವಿಧಿವಿಧಾನಗಳನ್ನು ಹಲವಾರು ಜನ ಸಾಧಕರಿಗಾಗಲೇ ಹೇಳಿರ್ತಾರ್ರಿ, ತಿಳಿಸಿದ್ದಾರೆ, ತಾವೆಲ್ಲ ತಿಳ್ಕೊಂಡರಿ, ಹೌದಾ? ಮನೆಯೊಳಗೆ ಈ ನೆಗೆಟಿವ್ ಎನರ್ಜಿ ಬಂದಿರ್ತೈತಲ್ರಿ, ಮನೆಯೊಳಗಿದ್ದಂಥ ನೆಗೆಟಿವ್ ಎನರ್ಜಿನ ಹೆಂಗೆ ಸ್ವಚ್ಛ ಮಾಡೋದು ಅಂತಂದ್ರೆ ನೋಡ್ರಿ, ವಾರದಲ್ಲಿ ಒಂದು ದಿವಸ ಏನು ಮಾಡ್ರಿ ಅಂತಂದ್ರೆ, ನೀವು ಮನೆಯನ್ನು ಕ್ಲೀನ್ ಮಾಡ್ತಿರ್ತೀರಿ, ಫರ್ಶಿ ಒರೆಸ್ತಿರ್ತಿರಲ್ಲ, ಆ ಸಮಯದೊಳಗೆ ಒಂದಿಷ್ಟು ಹರಳು ಉಪ್ಪನ್ನು ಮತ್ತು ಒಂದಿಷ್ಟು ಕರ್ಪೂರವನ್ನು ಆ ನೀರಿನಲ್ಲಿ ಹಾಕಿ ಮನೆಯನ್ನೆಲ್ಲ ನೀವು ಸ್ವಚ್ಛ ಮಾಡ್ಬೋದು, ಅದನ್ನು ಪರಿಶಿಯನ್ನು ಒರೆಸ್ಬೋದು. ಓಕೆ, ಸೊ ಅದೇ ತೆರನಾಗಿ ಮುಂಜಾನೆ ಒಂದು ಹೊತ್ತು, ಸಾಯಂಕಾಲ ಒಂದು ಹೊತ್ತು ಒಂದಿಷ್ಟು ಧೂಪ ಅಂತ ಹಾಕ್ತಾ ಇರ್ರಿ, ಹೌದಾ? ಮನೆಯೊಳಗೆಲ್ಲ ಒಂದಿಷ್ಟು ಪಾಸಿಟಿವ್ ವೈಬ್ರೇಷನನ್ನು ಅದು ಕ್ರಿಯೇಟ್ ಮಾಡ್ತೈತಿ. ಜೊತೆಗೆ ಈ ಕ್ರಿಸ್ಟಲ್ಸನ್ನು ಬಳಸ್ತಾರೆ, ವಿಧ ವಿಧವಾದಂಥ ಕ್ರಿಸ್ಟಲ್ಸ್ ಸಿಗ್ತಾವ್ರಿ. ನೀವು ಸುಮ್ಮನೆ ಒಂದು ಯಾವುದಾದ್ರೂ ಒಂದು ಕ್ರಿಸ್ಟಲನ್ನು ತಂದ, ಸ್ಫಟಿಕವನ್ನು ತಂದು ಮನೆಯ ಯಾವುದೋ ಒಂದು ಸ್ಥಳದಲ್ಲಿ ಇಟ್ಟರು ಅದು ಮನೆಯ ವಾತಾವರಣವನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ತಾ ಹೋಗ್ತೈತಿ. ಎಷ್ಟೇ ನೆಗೆಟಿವಿಟಿ ಮನೆಯೊಳಗೆ ಬರ್ತಾ ಇದ್ರು ಅದನ್ನು ಹೀರ್ಕೊಂಡು ಪಾಸಿಟಿವ್ ಎನರ್ಜಿಯನ್ನು ಅದು ಯಾವಾಗಲೂ ನಮಗೆ ಕೊಡ್ತಾ ಇರ್ತದೆ, ಓಕೆನಾ? ಇನ್ನೊಂದು ಮುಖ್ಯವಾಗಿ ತಿಳ್ಕೊರಿ ಸ್ನೇಹಿತರೆ, ಮನೆಯೊಳಗೆ ಭಾಳ ವರ್ಷಗಳಿಂದ ನಾವು ಬಳಸಿದಂತಹ ವಸ್ತುಗಳಿರಲಿ ಅಥವಾ ನಾವು ಬಳಸುವಂತಹ ಬಟ್ಟೆಗಳಿರಲಿ, ಅದು ಈಗ ಉಪಯೋಗ ಬರೋದಿಲ್ಲ, ಆದರೂ ನಾವು ಅದನ್ನು ಹಾಗೆ ಇಟ್ಕೊಂಡಿರ್ತೀವಿ ರೀ. ಅಂಥದ್ದನ್ನು ಭಾಳ ಸಂಗ್ರಹ ಮಾಡ್ಕೊಂಡಿರ್ತೀರಿ, ಅದನ್ನು ಸ್ವಚ್ಛ ಮಾಡಿಬಿಡ್ರಿ. ಅಂದ್ರೆ ಭಾಳ ಹಳೆಯ ವಸ್ತುಗಳು, ಭಾಳ ಹಳೆಯ ಬಟ್ಟೆಗಳನ್ನು ಮನೆಯೊಳಗೆ ಇದ್ದೂಪ ಅಂತಂದ್ರೆ ಅದು ನಿಮ್ಗೆ ಉಪಯೋಗಕ್ಕೆ ಬರಲಿಲ್ಲ ಅಂತ ಮನೆಯೊಳಗೆ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಆದಷ್ಟು ನಿಮ್ಮ ಮನೆ ಹೊಸ ವಸ್ತುಗಳಿಂದ ಹೊಸತನದಿಂದ ತುಂಬಿರಲಿ, ಹೌದಾ? ಮನೆ ಎಷ್ಟು ಸ್ವಚ್ಛವಾಗಿರ್ತೈತಲ್ರಿ, ಮನಸ್ಸು ಅಷ್ಟೇ ಸ್ವಚ್ಛವಾಗಿರ್ತೈತಿ. ಇನ್ನೊಂದು ಕಡೆ ಹೇಳ್ಬೇಕಂದ್ರೆ ಮನಸ್ಸು ಎಷ್ಟು ಸ್ವಚ್ಛ ಇರ್ತೈತೋ ಅಷ್ಟೇ ಮನೆಯೂ ಸ್ವಚ್ಛ ಇರ್ತೈತಿ, ಹೌದಾ? ಇದು ಹಿರಿಯರು ಹೇಳಿದ ಮಾತ್ರಿ. ಹಂಗಾಗಿ ಮನೆಯೊಳಗಿರ್ತಕ್ಕಂಥ ನೆಗೆಟಿವ್ ಎನರ್ಜಿನ ರಿಮೂವ್ ಮಾಡೋದಕ್ಕೆ ಇಷ್ಟೆಲ್ಲ ಟೆಕ್ನಿಕ್ ಅದಾವ್ರಿ. ಅಲ್ಲಲ್ಲಿ ನೀವು ಕೋಣೆಯ ಒಂದು ಮೂಲೆಯಲ್ಲಿ ಅಲ್ಲಲ್ಲಿ ಕರ್ಪೂರಗಳನ್ನು ಸಹಿತ ನೀವು ಹಾಕ್ಬೋದು, ಅಥವಾ ಸಾಕಷ್ಟು ಜನ ಹೇಳಿರ್ತಾರೆ, ನೀವು ಕೇಳಿರ್ತೀರಿ. ಇದೆಲ್ಲ ಬಾಹ್ಯದ ಕ್ರಿಯೆಗಳು ಅದು ರೀ. ಈಗ ನೋಡ್ರಿ, ಹಿರಿಯರೆಲ್ಲ ಆಗ ಯುಗಾದಿ ಬಂತಪ್ಪ ಅಂತಂದ್ರೆ ಹಬ್ಬ ಹರಿದಿನಗಳಲ್ಲಿ ಬಾಗಿಲಿಗೆ ಬೇವಿನ ತಪ್ಪಲವನ್ನು ಹಾಕ್ತಾ ಇದ್ರು. ಯಾಕೆ ಇದ್ರ ಹಿಂದಿನ ಅರ್ಥ ಏನು ಅಂದ್ರೆ, ಏನಾರ ಗಾಳಿ ಧೂಳಿ ಕೆಟ್ಟ ಶಕ್ತಿಗಳು ಮನೆಯೊಳಗೆ ಬರಬಾರ್ದು ಅನ್ನೋದು. ಸ್ನೇಹಿತರೆ, ನಿಸರ್ಗದೊಳಗೆ ಎಲ್ಲ ಶಕ್ತಿ ಐತ್ರಿ. ಹಲವಾರು ಜನ ಹೇಳ್ತಾರ್ರಿ, ಲವಂಗ, ಏಲಕ್ಕಿ, ಕರ್ಪೂರವನ್ನು ಪ್ರತಿದಿನ ಮನೆಯೊಳಗೆ ಒಂದಿಷ್ಟು ಸಮಯ, ಒಂದು ಮುಂಜಾನೆನೋ ಸಂಜೆಕೋ ಒಂದು 2 ನಿಮಿಷ ಉರ್ಸಿದ್ವಿ ಅಂತಂದ್ರೆ ಅದು ಕೂಡ ಪಾಸಿಟಿವ್ ಎನರ್ಜಿಯನ್ನು ಕ್ರಿಯೇಟ್ ಮಾಡ್ತತಿ ಅಂತ. ಎಲ್ಲವೂ ಓಕೆ ಓಕೆ. ಸೊ ಇದೆಲ್ಲ ಆಚರಣೆಗಳಿರೋದು ಮನೆಯನ್ನು ನೆಗೆಟಿವ್ ಎನರ್ಜಿಯಿಂದ ಮುಕ್ತ ಮಾಡೋದಕ್ಕೆ ರೀ. ಓಕೆ, ಮನೆ ಸ್ವಚ್ಛ ಆಯಿತು. ಇನ್ನು ನಮಗೆ ಎಲ್ಲೋ ಒಂದು ಕಡೆ ಹೋಗಿ ಬಂದಾಗ ವಿಪರೀತ ಶರೀರ ನೋವು ರೀ, ಬಾಡಿ ಪೇನ್ಸ, ವಿಪರೀತ ಸಿಟ್ಟು ಬರೋದು, ಯಾವುದೇ ಕೆಲಸವನ್ನು ಮಾಡೋಕ್ಕೆ ಉತ್ಸಾಹ ಇಲ್ಲದೆ ಇರೋದು, ಒಂದು ರೀತಿಯ ಆಲಸ್ಯ, ಇವೆಲ್ಲ ಬರ್ತಾ ಇದ್ದಪ್ಪ ಅಂದ್ರೆ ನೆಗೆಟಿವ್ ಎನರ್ಜಿ ಅನ್ನೋದು ನಿಮ್ಮನ್ನು ಆವರಿಸ್ಕೊಂಡತಿ ಅಂತ ಅರ್ಥ.
ಇದನ್ನು ಹೆಂಗೆ ಕ್ಲಿಯರ್ ಮಾಡೋದಪ್ಪ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನೀವು ಜಳಕ ಮಾಡ್ತಿರಲ್ಲ, ನೀವು ಜಳಕ ಮಾಡುವಂತಹ ನೀರಿಗೆ ಏನು ಮಾಡ್ರಿ ಅಂತಂದ್ರೆ ಹರಳುಪ್ಪು ಸಿಗ್ತದ್ರಿ, ಕಲ್ಲುಪ್ಪು. ಓಕೆ, ಆ ಕಲ್ಲುಪ್ಪನ್ನು ಆ ನೀರೊಳಗೆ ಹಾಕಿ ನೀವು ಸ್ವಚ್ಛವಾಗಿ ಸ್ನಾನ ಮಾಡಿ. ಇದರಿಂದ ಏನಾಕತಿ, ನಿಮ್ಮ ದೇಹಕ್ಕೆ ಅಂಟ್ಕೊಂಡಿರ್ತಕ್ಕಂತಹ ನೆಗೆಟಿವ್ ಎನರ್ಜಿ ಅನ್ನೋದು ಹೋಗ್ತದೆ. ಯಾವಾಗಲಾದ್ರೂ ಮಾಡ್ಬೋದು. ಇದನ್ನ ದಿನದಾಗ 2 ಸರಿ ಮಾಡಬೇಕು ಹಂಗಂತ ಏನಿಲ್ಲ. ನಿಮಗೆ ಯಾವಾಗ ಆ ರೀತಿ ಅನಿಸ್ತತೆಲ್ಲ, ಲೇಸಿನೆಸ್ ಅನ್ಸೋದಾಗ್ಲಿ, ಭಾಳ ಮೈಕೈ ನೋವು ಅನ್ಸೋದಾಗ್ಲಿ, ಏನೋ ನೀವು ಆರೋಗ್ಯವಾಗಿ ಇದ್ದಾಗಲೂ ಸಹಿತ ಈ ರೀತಿ ಆಗಿರ್ತೈತ್ರಿ. ಇನ್ನು ಅನಾರೋಗ್ಯಕ್ಕೆ ಒಳಗಾದಾಗಂತೂ ಸಾಮಾನ್ಯವಾಗಿ ಮೈಕೈ ನೋವು ಬರೋದು, ಸ್ವಲ್ಪ ಆಲಸ್ಯತನ ಅನಿಸೋದು, ಲೇಜಿನೆಸ್ ಇದೆಲ್ಲ ಕಾಮನ್. ನಾ ಹೇಳ್ತಾ ಇರೋದು ನಿಮ್ಗೆ ಆರೋಗ್ಯ ಸಮಸ್ಯೆ ಏನೂ ಇಲ್ಲ, ನೀವು ಹೆಲ್ದಿ ಇದ್ರೂ ಸಹಿತ ಇಂಥದ್ದು ಆಗ್ತಾ ಇತ್ತಪ್ಪ ಅಂತಂದ್ರೆ ಇದು ನಕಾರಾತ್ಮಕ ಶಕ್ತಿಯ ಒಂದು ಛಾಯೆ ಅಂತ ಹೇಳ್ಬೋದು. ಯಾವಾಗಲೂ ಒಂದು ರೀತಿ ಭಯ ಅನಿಸ್ತಿರ್ತೈತಿ ಒಳಗಡೆ, ಏನೋ ಒಂದು ರೀತಿ ಭಯ, ಕಾರಣನೇ ಇರೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಭಯ, ಯಾಕೆ ಹಿಂಗೆಲ್ಲ ಆಗ್ತತಿ ಅನ್ನೋದು ಕಾರಣ ಹುಡುಕಾಡ್ತೈತ್ರಿ, ಆದ್ರೆ ಸಿಗೋದೇ ಇಲ್ಲ. ದೇವಸ್ಥಾನಕ್ಕೆ ಹೋಗ್ತೀರಿ, ಒಂದಿಷ್ಟು ನೆಮ್ಮದಿ ಸಿಗ್ತತಿ, ಮತ್ತೆ ಬೇರೆ ಕಡೆ ಹೋಗ್ತೀರಿ, ಮತ್ತೊಂದಿಷ್ಟು ನೆಮ್ಮದಿ ಸಿಗ್ತತಿ. ಹೌದಾ? ಈಗ ನೀವು ದೇಹಕ್ಕೆ ಕಂಡ್ಕೊಂಡಿರೋದನ್ನ ಉಪ್ಪು ನೀರಿನಿಂದ ಸ್ನಾನ ಮಾಡೋದ್ರಿಂದ ನೀವು ಇದನ್ನ ಸ್ವಚ್ಛ ಮಾಡ್ಕೋಬೋದು. ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಏನು ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಒಳ್ಳೆಯ ಮಾತುಗಳು, ಒಳ್ಳೆಯದನ್ನು ಕೇಳಿಸ್ಕೊಳ್ಳೋದು, ಒಳ್ಳೆಯದನ್ನು ಯೋಚನೆ ಮಾಡೋದು, ಸದಾಕಾಲ ಒಳ್ಳೆಯದನ್ನೇ ನೋಡ್ತಾ ಇರೋದು. ಇದರಿಂದ ಸಕಾರಾತ್ಮಕ ಶಕ್ತಿ ಅನ್ನೋದು ನಮ್ಮೊಳಗಡೆ ಹೆಚ್ಚಾಗ್ತಾ ಹೋಗ್ತದ್ರಿ. ಆದ್ರೆ ಅದನ್ನು ಮಾಡ್ಲಕ್ಕೆ ಮನಸ್ಸು ಸುಮ್ಮಿರ್ಬೇಕ್ರಲ್ಲ, ಮನಸ್ಸು ಸುಮ್ಮಿರೋದಿಲ್ಲ. ಯಾಕಂದ್ರೆ ಯಾವುದನ್ನು ಮಾಡಬೇಡ ಅಂತೀವಲ್ಲ, ಅದನ್ನೇ ಮಾಡಕ್ಕೆ ಮನಸ್ಸು ಹೆಚ್ಚು ಹಾತೊರಿತಾ ಇರ್ತೈತಿ. ಅದರಿಂದನೇ ನಾವು ನಕಾರಾತ್ಮಕ ಶಕ್ತಿ ಒಳಗಾಗೋದು. ಯಾವುದಾದ್ರೂ ಒಬ್ಬ ವ್ಯಕ್ತಿ ಸಾಕಷ್ಟು ನೆಗೆಟಿವ್ ಥಾಟ್ಸನ್ನು ಇಟ್ಕೊಂಡಂಥ ವ್ಯಕ್ತಿ ಜೊತೆಗೆ ಒಂದು ತಾಸು ನೀವು ಅವ್ರ ಜೊತೆ ಸಮಯ ಕಳೆದ್ರಿ, ಕನ್ನ ಕಣ್ಣಿಟ್ಟು ಮಾತಾಡ್ಕೋತ ಕೂತ್ರಿ ಅಂತಂದ್ರೆ ಅವರಲ್ಲಿದ್ದಂತಹ ಎಲ್ಲ ನಕಾರಾತ್ಮಕ ಶಕ್ತಿ ನಿಮ್ಮೊಳಗೆ ಬಂದಿರ್ತೈತಿ. ನಿಮ್ಗೆ ಅನುಭವಕ್ಕೆ ಬಂದಿರ್ಬೋದು ಸ್ನೇಹಿತರೆ, ಯಾರ ಜೊತೆ ಕುಂತು ಮಾತಾಡಾಗ ನಿಮ್ಗೆ ಒಂದಿಷ್ಟು ಭಾಳ ಖುಷಿ ಅನ್ಸಿರ್ತೈತಿ, ಅಬ್ಬ ಅವ್ರ ಜೊತೆ ಮಾತಾಡಿದ್ ಭಾಳ ಖುಷಿ ಆಯ್ತಲ್ಲ, ಟೈಮ್ ಹೋದದ ಗೊತ್ತಾಗ್ಲಿಲ್ಲ ಅಂತ ಅನಿಸ್ತೈತಿ. ಇನ್ನು ಕೆಲವೊಬ್ರು ಜನ ಇರ್ತಾರ್ರಿ, 10 ನಿಮಿಷ ಅವ್ರ ಜೊತೆ ಮಾತಾಡಿದ್ರು 10 ತಾಸು ಕೂತಂಗಾಗಿರ್ತೈತಿ. ಆಗ ಗಮನಿಸ್ರಿ, ನೆಗೆಟಿವ್ ಎನರ್ಜಿ ಅನ್ನೋದು ನಿಮ್ಮನ್ನ ಆವರಿಸೈತಿ ಅಂತ ಅರ್ಥ. ಹೌದಾ? ಅದಕ್ಕೆ ಮೊದಲು ನಾವು ಶುದ್ಧ ಆಗುದ್ರಿ. ನಮ್ಮೊಳಗೆ ಶಕ್ತಿ ಏನಾದ್ರು ಜಾಸ್ತಿ ಮಾಡ್ಕೊಂಡಿವಿ ಅಂತಂದ್ರೆ ಹೊರಗಿನ ಯಾವುದೇ ಶಕ್ತಿಗಳು ನಮ್ಮನ್ನ ಏನೋ ಮಾಡಲಿಕ್ಕೆ ಆಗೋದಿಲ್ಲ. ಹೌದಾ? ಹಾಗಾಗಿ ಏನಪ್ಪ ಅಂತರ್ಗತವಾಗಿ ಶಕ್ತಿಯನ್ನು ನಾವು ಹೆಚ್ಚು ಮಾಡ್ಕೋಬೇಕು ಅಂದ್ರೆ ಇರುವಂಥ ವಿಧಾನ ಯಾವುದು ನೋಡ್ರಿ, ಹಿರಿಯರು ಹಾಕಿಕೊಟ್ಟಂತಹ ಮಾರ್ಗಗಳು ಭಾಳ ಅದಾವ್ರಿ. ಅದಕ್ಕೆ ಪ್ರಾರ್ಥನೆ ಮಾಡ್ರಿ, ಪೂಜೆ ಮಾಡ್ರಿ, ಸ್ತೋತ್ರಗಳನ್ನು ಹೇಳ್ರಿ, ಮಂತ್ರಗಳನ್ನು ಪಠಿಸಿ ಅಂತ ಯಾಕೆ ಹೇಳೋದಪ್ಪ ಅಂದ್ರೆ ನಾಲಿಗೆ ಶುದ್ಧಿ ಆಕತಿ, ಕಿವಿ ಮೇಲೆ ದೇವರ ನಾಮಸ್ಮರಣೆ ಇದ್ರ ಮನಸ್ಸು ಶುದ್ಧಿ ಆಗ್ತತಿ, ಬುದ್ಧಿ ಶುದ್ಧಿ ಆಗ್ತತಿ ಅನ್ನೋದಕ್ಕೋಸ್ಕರ ಇವೆಲ್ಲ ಆಚರಣೆಗಳು ಅದಾವ್ರಿ. ಆದ್ರೆ ಇವೆಲ್ಲವನ್ನ ನಾವು ಎಷ್ಟು ಏಕಾಗ್ರತೆಯಿಂದ ಮಾಡಕತ್ತಿದೀವಿ ಅನ್ನೋದೇ ಬಹಳ ಮುಖ್ಯ.
ಇಷ್ಟು ದಿವಸ ಮಂತ್ರ ಹೇಳ್ರಿ ಅಂತ ಹೇಳಿರ್ತಾರೋ, ಆದ್ರೆ ಅಷ್ಟು ದಿವಸನೂ ಮಾಡ್ಲಿಕ್ಕೆ ಆಗ್ತದೇನೋ? ಇಲ್ಲ. ಸ್ಥಿರತೆ ಅನ್ನೋದು ಇಲ್ಲ ಆಗೈತ್ರಿ, ಏಕಾಗ್ರತೆ ಅನ್ನೋದು ಇಲ್ಲ ಆಗೈತಿ, ಮನಸ್ಸಿಗೆ ಒಂದಿಷ್ಟು ಶಾಂತಿ ಅನ್ನೋದು ಇಲ್ಲ ಆಗೈತಿ. ಮೊದಲು ಅದನ್ನು ಪಡ್ಕೊಂಡ್ವಿ ಅಂತಂದ್ರೆ ಇದೆಲ್ಲವನ್ನ ಮಾಡೋದಕ್ಕೆ ಸಾಧ್ಯ. ಸ್ನೇಹಿತರೆ, ನೆಗೆಟಿವ್ ಎನರ್ಜಿಯನ್ನ ನೀವು ತಕ್ಷಣಕ್ಕೆ ರಿಮೂವ್ ಮಾಡಬೇಕು, ಅದರಿಂದ ತಕ್ಷಣ ಹೊರಗಡೆ ಬರಬೇಕು ಅಂತಂದ್ರೆ ಇರುವಂತಹ ಒಂದು ಬೆಸ್ಟ್ ಪರಿಹಾರ ಮತ್ತು ಒಂದೇ ಒಂದು ಪರಿಹಾರ ಏನಪ್ಪಾ ಅಂತಂದ್ರೆ ಧ್ಯಾನ. ಓಕೆನಾ? ಒಂದು ಭಕ್ತಿ ಮಾರ್ಗ, ಇನ್ನೊಂದು ಧ್ಯಾನ ಮಾರ್ಗ. ಭಕ್ತಿ ಮಾರ್ಗದಿಂದ ಭಾವ ಶುದ್ಧ ಆಗುತ್ತೆ, ಮನಸ್ಸು ಶುದ್ಧ ಆಗುತ್ತೆ, ಬುದ್ಧಿ ಶುದ್ಧ ಆಗುತ್ತೆ, ನಿಮ್ಮ ದೇಹ ಶುದ್ಧ ಆಗುತ್ತೆ. ಆದ್ರೆ ಧ್ಯಾನದಿಂದ ಇವೆಲ್ಲವೂ ಶುದ್ಧಿ ಆಗ್ತಾವ್ರಿ. ಜೊತೆಗೆ ನಿಮ್ಮ ಆರ, ನಿಮ್ಮ ಶರೀರದ ಸುತ್ತಮುತ್ತ ಇರ್ತಕ್ಕಂತಹ ಒಂದು ಪ್ರಭಾವಳಿ, ಏನು ಫೋಟೋದಾಗ ನೋಡಿರ್ತೀರಿ, ದೇವ್ರ ಫೋಟೋದಾಗ ತಲೆಯಿಂದ ಒಂದು ಬೆಳ್ಳಗ ಒಂದು ಪ್ರಭಾವಲಯ ಅಂತ ಇರ್ತೈತಲ್ಲ, ಅದೇ ತರಹ ನಿಮ್ಮ ಶರೀರದ ಸುತ್ತ ಒಂದು ಕಾಂತಿ ವಲಯ ಅನ್ನೋದು ಇರ್ತೈತ್ರಿ. ಅದಕ್ಕೆ ಆರ ಅಂತ ಕರೀತಾರೆ, ಹೌದಾ? ಆ ಆರ ಒಂದು ಸ್ಥಿತಿಯಲ್ಲಿ ಕೂಡ ನೆಗೆಟಿವ್ ಎನರ್ಜಿ ಅನ್ನೋದು ಅಂಟ್ಕೊಂಡ್ ಬಿಟ್ಟಿರ್ತೈತಿ. ಫಾರ್ ಎಕ್ಸಾಂಪಲ್, ನೀವು ಯಾವುದಾದ್ರೂ ವ್ಯಕ್ತಿ ಜೊತೆ ಕೂತಿರ್ತೀರಿ ಅನ್ಕೋರಿ, ಅವರ ದೇಹದ ಕಾಂತಿ ವಲಯ ನಿಮ್ಮ ದೇಹದ ಕಾಂತಿ ವಲಯ ಹೊಂದಾಣಿಕೆ ಆಗ್ಲಿಲ್ಲ ಅಂತಂದ್ರೆ ನಿಮಗೆ ಕಿರಿಕಿರಿ ಅನ್ಸಕ್ ಶುರು ಆಕತಿ. ಒಂದ್ 2 ನಿಮಿಷ ಅವ್ರ ಜೊತೆ ಮಾತಾಡ್ಕೊತ ನಿಂತ್ರಿ ಅಂದ್ರೆ ಒಂದ್ ರೀತಿ ವಿಪರೀತ ತಲೆನೋವು ಬರೋದು, ಯಾಕೋ ಸಾಕಪ್ಪ ಇವ್ರ ಜೊತೆ ಮಾತನ ಸಾಕು ಸಾಕು ಹೋಗ್ಬಿಡೋಣ ಅಂತ ಅನ್ಸೋದು, ಈ ರೀತಿ ಆಗ್ತಾ ಇತ್ತು ಅಂತ ತಿಳ್ಕೊರಿ, ಅಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಐತಿ ಅಂತ. ಹೌದಾ ಸ್ನೇಹಿತರೆ? ಅದಕ್ಕೆ ನಾ ಹೇಳ್ತಾ ಇರೋದು, ಪ್ರತಿದಿನ ನಿಮ್ಮ ವಯಸ್ಸು ಎಷ್ಟೈತೋ ಅಷ್ಟು ನಿಮಿಷ ನಿಮ್ಮ ಜೊತೆ ನೀವು ಕುಂಡ್ರಾಕ ರೆಡಿ ಆಗ್ರಿ. ನೆಗೆಟಿವ್ ಎನರ್ಜಿನ ಹೆಂಗೆ ರಿಮೂವ್ ಮಾಡೋದನ್ನ ಯಾವ್ದಾರ ನಿಯಮಗಳಿರ್ಬೋದು, ಹೌದು, ಎಲ್ಲ ನಿಯಮಗಳು ಅದಾವ್ರಿ, ಸರಳ ಅದಾವು, ಎಲ್ಲನೂ ಪಾಲನೆ ಮಾಡ್ತೀವಿ. ಆದ್ರೆ ನಮ್ಮ ಜೊತೆ ನಾವು ಕುತ್ಕೊಳಕ್ ಆಗ್ತಾ ಇಲ್ಲ. ನೆಗೆಟಿವ್ ಎನರ್ಜಿ ನಮ್ಮೊಳಗೆ ಹೆಂಗೆ ಬರ್ತತಿ ಅನ್ನೋದನ್ನ ನೀವು ಒಮ್ಮೆ ನೋಡ್ರಿ ಅಂತಂದ್ರೆ ಅದರಿಂದ ಶಾಶ್ವತವಾಗಿ ಪರಿಹಾರ ಪಡ್ಕೋಬೋದಲ್ಲ, ಶಾಶ್ವತವಾಗಿ ಶಕ್ತಿವಂತರಾಗಿರ್ಬೋದಲ್ಲ. ಅದಕ್ಕೆ ಹೇಳೋದು ಸ್ನೇಹಿತರೆ, ಈಗ ನನ್ನ ಚಾನಲಲ್ಲಿ ಸಾಕಷ್ಟು ಧ್ಯಾನದ ಬಗ್ಗೆ ವಿಡಿಯೋಸ್ ಅಂತೂ ಸಾಕಷ್ಟು ಅದಾವ್ರಿ. ಧ್ಯಾನ ಹೇಗೆ ಮಾಡ್ಬೇಕು ಅನ್ನೋದೈತಿ, ಎಷ್ಟು ಹೊತ್ತು ಮಾಡ್ಬೇಕು ಅನ್ನೋದೈತಿ, ಮಾಡಿದ್ರೆ ಏನಾಗ್ತತಿ ಅನ್ನೋದು ಐತಿ. ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಮುಂಜಾನೆ 1 ತಾಸು ರೀ, ಸಾಯಂಕಾಲ 1 ತಾಸ ಧ್ಯಾನ ಅಂತೂ ಕಡ್ಡಾಯವಾಗಿ ಮಾಡಬೇಕು ಸ್ನೇಹಿತರೆ. ನೋಡ್ರಿ, ಮುಂಜಾನೆ 1 ತಾಸು ಧ್ಯಾನ ಮಾಡ್ರಿ ಅಂತಂದ್ರೆ 12 ತಾಸು ರೀ, ಮುಂಜಾನೆಯಿಂದ ಸಾಯಂಕಾಲ ತನಕ 12 ತಾಸ ನಿಮ್ಮನ್ನು ಅದು ರಕ್ಷಣೆ ಮಾಡ್ತೈತಿ. ನೀವು ರಾತ್ರಿ ಸಮಯದಲ್ಲಿ, ಸಾಯಂಕಾಲದ ಸಮಯದಲ್ಲಿ ನೀವು 1 ತಾಸು ಧ್ಯಾನ ಮಾಡಿರಿ ಅಂದ್ರೆ ರಾತ್ರಿಯ 12 ತಾಸುಗಳನ್ನು ನಿಮ್ಮನ್ನು ಸುರಕ್ಷೆ ಮಾಡ್ತೈತಿ. ಯಾವುದರಿಂದ? ನಕಾರಾತ್ಮಕ ಶಕ್ತಿಯಿಂದ. ಹಾಗಾಗಿ ಧ್ಯಾನ ಅನ್ನೋದು ಕಡ್ಡಾಯ ಸ್ನೇಹಿತರೆ, ಅಗತ್ಯ ಐತಿ ಮತ್ತು ಅನಿವಾರ್ಯ ಐತಿ.
ನೋಡ್ರಿ, ಯಾಕಂದ್ರೆ ನಾವು ಹಲವಾರು ವ್ಯವಸ್ಥೆ ಮಧ್ಯೆ ಬದುಕ್ತಿರ್ತೀವ್ರಿ. ಒಂದ ಕಡೆ ಅಲ್ಲ, ಎಲ್ಲ ಕಡೆಗೆ ಹೋಗಬೇಕು, ಎಲ್ಲ ವ್ಯಕ್ತಿಗಳನ್ನ ಭೇಟಿ ಆಗಬೇಕು, ಹೌದಾ? ಯಾರನ್ನು ನಾವು ತಿರಸ್ಕಾರ ಮಾಡುವಂಗಿಲ್ಲ, ಎಲ್ಲರ ಜೊತೆ ಬೆರೆಯಬೇಕಾಕತಿ. ಆದ್ರೆ ನಿಮ್ಮಲ್ಲಿ ನೆಗೆಟಿವ್ ಎನರ್ಜಿ ಐತಿ, ನೀವು ಪಾಸಿಟಿವ್ ಅದಿರಿ ಅಂತ ಹೇಳ್ಕೊತ ಹೋದ್ರಿ ಅಂತಂದ್ರೆ ಸಂಬಂಧಗಳು ಹಾಳಾಗ್ತವು. ಆದ್ರೆ ನಾವು ಅದನ್ನ ಅನುಭವಿಸ್ತಾ ಇರ್ತೀವಿ, ಅದರಿಂದ ಎಷ್ಟೋ ಕಷ್ಟ ಅನುಭವಿಸ್ತೀವಿ. ಈ ನೆಗೆಟಿವ್ ಎನರ್ಜಿಯನ್ನು ನೀವು ಭಾಳ ದಿವಸ ಕ್ಯಾರಿ ಮಾಡ್ತಾ ಹೋದ್ರಿ ಅಂತಂದ್ರೆ ನಿಮ್ಮ ಜೀವನದಲ್ಲಿ ಯಶಸ್ಸು ಅನ್ನೋದು ಯಾವಾಗಲೂ ಬರೋದಿಲ್ಲ ಸ್ನೇಹಿತರೆ. ಏನೋ ಒಂದು ಕೆಲಸ ಮಾಡ್ಬೇಕಂತ ಅನ್ಕೊಂಡಿರ್ತೀರಿ, ಆದ್ರೆ ಅದು ಆಗ್ತಾನೆ ಇರೋದಿಲ್ಲ. ಯಾಕಪ್ಪ ಅಂತಂದ್ರೆ ನಿಮ್ಮಲ್ಲಿ ಅದು ತುಂಬ ಹೋಗಿತ್ರಿ. ನನ್ನಿಂದ ಏನಾಕತ್ ಬಿಡ, ನಾ ಏನ ಮಾಡ್ರು ಆಗೋಲ್ತು. ಯಾಕ ಬರೀ ನಿಮ್ಮಲ್ಲಿದ್ದಂಥ ಶಕ್ತಿ ಅಲ್ಲದು, ಎಲ್ಲರಿಂದ ಆ ಶಕ್ತಿ ನಿಮ್ಮಲ್ಲಿ ಒಳಗಡೆ ಸ್ಟೋರ್ ಆಗಿತ್ತದು. ಅದನ್ನು ನೀವು ಸ್ವಚ್ಛ ಮಾಡ್ರಿ ಅಂತಂದ್ರೆ ಏನಾಕತಿ, ನೀವು ಅಂದ್ಕೊಂಡಿದ್ದೆಲ್ಲ ಆಗ್ತೈತಿ. ಹಾಗಾಗಿ ಮೊದಲು ನೀವು ಶಕ್ತಿವಂತರಾಗ್ರಿ. ಪ್ರತಿದಿನ ಮುಂಜಾನೆ ಒಂದು ತಾಸ, ಸಾಯಂಕಾಲ ಒಂದು ತಾಸ ಧ್ಯಾನ ಮಾಡ್ತಾ ಬರ್ರಿ. ಇದು ನಿಮ್ಮ ದೇಹ ಶಕ್ತಿವಂತ ಆಗೋದಕ್ಕೆ, ನಿಮ್ಮ ಮನಸ್ಸು, ಬುದ್ಧಿ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಆತ್ಮದಲ್ಲಿ ಪ್ರಕಾಶ ಬಂತಪ್ಪ ಅಂತಂದ್ರೆ ಸುತ್ತಮುತ್ತಲಿನ ಎಂಥ ಕತ್ಲೆ ಇದ್ರೂ ಓಡಿ ಹೋಗತ್ರಿ. ಹೌದಾ? ನೋಡ್ರಿ, ಮುಂಜಾನೆ ಸೂರ್ಯ ಬಂದ ತಕ್ಷಣ ಜಗತ್ತಿನ ಕತ್ತಲೆ ಎಲ್ಲ ಹೋಗ್ತತಿಲ್ರಿ. ಅಸೂರ್ಯ ನಾಮತೆ ಲೋಕ ಅಂದೇನ ತಮಸಾಮೃತಃ ಅಂತಂದ್ರ ಹೇಗೆ ಸೂರ್ಯ ಜಗತ್ತಿಗೆ ಬೆಳಕನ್ನು ಕೊಡ್ತಾನೋ, ಸೂರ್ಯೋದಯ ಆದ ನಂತರ ಜಗತ್ತಿಗೆ ಹೆಂಗೆ ಬೆಳಕೆಲ್ಲ ಬರ್ತೈತೋ ಹಂಗ ನಿಮ್ಮಲ್ಲೇ ಶಕ್ತಿ ಅನ್ನೋದು ಉದ್ದೀಪನ ಆಯ್ತಪ್ಪ ಅಂತನ ನಿಮ್ಮ ಜೀವನದಲ್ಲಿ, ನಿಮ್ಮ ಆತ್ಮನಲ್ಲಿ ಇರ್ತಕ್ಕಂತಹ ಕತ್ತಲೆ ಕಳೆದು ಹೋಗ್ತತಿ ಅಂತಕ್ಕಂಥದ್ದನ್ನ ಶ್ರುತಿ ಹೇಳ್ತತ್ರಿ. ಹಾಗಾಗಿ ಸ್ನೇಹಿತರೆ, ಈ ನೆಗೆಟಿವ್ ಎನರ್ಜಿ ಬಗ್ಗೆ ಭಾಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಇದು ಬರೋದ ಹೋಗೋದರಿ. ಇದು ಒಂದು ರೀತಿ ಬೀಗರಿದ್ದಂಗೆ ರೀ ಇವರು. ನೆಗೆಟಿವ್ ಎನರ್ಜಿ ಅನ್ನೋದು ಒಂದು ರೀತಿ ಪೌನ್ಯರ್ ಇದ್ದಂಗೆ. ಅವ್ರು ಬರ್ತಿರ್ತಾರೋ ಹೋಗ್ತಿರ್ತಾರೋ, ಆದ್ರೆ ಬಂದವರನ್ನ ಕಳಿಸ್ಲಿಕ್ಕೆ ನಾವು ಯೋಚನೆ ಮಾಡ್ಬೇಕಷ್ಟೆ. ಅಂದ್ರೆ ನೆಗೆಟಿವ್ ಎನರ್ಜಿಯನ್ನ ಅದು ನಮ್ಮನ್ನು ಆವರಿಸ್ಕೊಳ್ಳೋದು ಸಹಜ, ಆದ್ರೆ ಅದನ್ನ ಸರಿ ಮಾಡ್ಕೊಳ್ಳೋ ವಿಧಾನವನ್ನ ತಿಳ್ಕೊಂಡು ಆಚರಣೆಯಲ್ಲಿ ಇಟ್ಕೊಂಡ್ರಿ ಅಂತಂದ್ರೆ ಜೀವನನ ಸರಿ ಆಗ್ತೈತ್ರಿ. ಧ್ಯಾನ ಮಾಡ್ರಿ ಅಂತ ಅಂದ ತಕ್ಷಣ ಸಮಯ ಇಲ್ಲ ಅಂತ ಯಾರೂ ಹೇಳಲಿಕ್ಕೆ ಹೋಗ್ಬೇಡ್ರಿ. ಖಂಡಿತವಾಗಿ ಧ್ಯಾನಕ್ಕೋಸ್ಕರ ಸಮಯ ಐತಿ, ಅದನ್ನ ನೀವು ಮಾಡ್ಕೋಬೇಕು. ಎಲ್ಲದಕ್ಕೆ ಸಮಯ ಕೊಡ್ತೀರಿ, ವೃಥಾ ವ್ಯರ್ಥವಾಗಿ ಮಾತಾಡೋಕೆ ಸಮಯ ಕೊಡ್ತೀರಿ, ವ್ಯರ್ಥವಾಗಿ ಏನೇನೋ ನೋಡ್ತಾ ಇರ್ತೀರಿ. ಒಂದು ತಾಸು ಕೂತ್ಕೊಂಡು ಧ್ಯಾನ ಮಾಡಿದ್ರಿ ಅಂತಂದ್ರೆ ಅಲ್ಲಲ್ಲಿ ಕಳ್ಕೊಳ್ತಕ್ಕಂಥ ಶಕ್ತಿ ನಿಮ್ಮೊಳಗೆ ಉಳಿತು ಅಂದ್ರೆ ಎಲ್ಲಿ ನೆಗೆಟಿವ್ ಎನರ್ಜಿ ಬರ್ತೈತ್ರಿ, ಏನೂ ನಿಮ್ಮನ್ನು ಮಾಡೋಕ್ಕಾಗಂಗಿಲ್ಲ ಅದು. ಹೌದಾ? ನೋಡ್ರಿ, ಎಷ್ಟೆಷ್ಟೋ ಶಕ್ತಿ ದೇವತೆಗಳು, ಎಷ್ಟೆಷ್ಟೋ ಮಹಾತ್ಮರು ಎಲ್ಲರೂ ಅನುಸರಿಸಿದ್ದು ಈ ಧ್ಯಾನ ಮಾರ್ಗವನ್ನೇ. ಅದಕ್ಕೆ ಅವರು ಅಷ್ಟು ಸಕಾರಾತ್ಮಕ, ಅವರ ಒಂದು ಸಕಾರಾತ್ಮಕ ಶಕ್ತಿ ಇನ್ನೂ ಸಹಿತ ಭೂಮಿ ಮೇಲೆ ಐತಿ. ಅದಕ್ಕಾಗೆ ನಾವೆಲ್ಲ ಇನ್ನೂ ಸುರಕ್ಷಿತವಾಗಿದ್ದೀವಿ ರೀ. ಹೌದಾ? ಲೋಕ ಕಲ್ಯಾಣಾರ್ಥವಾಗಿ ಜ್ಞಾನಗಳು, ಯಜ್ಞ ಯಾಗಾದಿಗಳೆಲ್ಲ ನಡೀತಾ ಇದ್ದು ಯಾವುದಕ್ಕೋಸ್ಕರ? ಈ ನಕಾರಾತ್ಮಕ ಶಕ್ತಿಯಿಂದ ಭೂಮಿಯನ್ನ ರಕ್ಷಣೆ ಮಾಡಕ್ರಿ. ಅಂತಹ ಯಜ್ಞ ನಮ್ಮೊಳಗ ನಡೀತಪ್ಪ ಅಂತಂದ್ರೆ ನಮ್ಮ ದೇಹ ಸ್ವಚ್ಛವಾಗಿರ್ತತಿ, ಮನಸ್ಸು ಸ್ವಚ್ಛ ಇರ್ತತಿ, ಬುದ್ಧಿ ಸ್ವಚ್ಛ ಇರ್ತತಿ. ಇವೆಲ್ಲ ಸ್ವಚ್ಛ ಇದ್ದಪ್ಪ ಅಂದ್ರೆ ನಮ್ಮ ಮನೆ ಆಟೋಮೆಟಿಕ್ ಆಗಿ ಸ್ವಚ್ಛ ಆಕತಿ.
ಈಗ ನೆಗೆಟಿವ್ ಎನರ್ಜಿನ ರಿಮೂವ್ ಮಾಡೋಕೆ ಮನೆ ಒರೆಸೋದು, ಮನೆಯೊಳಗೆ ಧೂಪ ಹಾಕೋದು, ಕರ್ಪೂರ ಹಚ್ಚೋದು, ಕರ್ಪೂರವನ್ನು ಇಡೋದು, ಕ್ರಿಸ್ಟಲ್ಸ್ ಇಡೋದು, ಓಕೆ, ಇದೆಲ್ಲ ಬಾಹ್ಯದ ಕ್ರಿಯೆಗಳು. ಆದ್ರೆ ಮನ್ಯಾಗಿರೋರು ನಾವರ್ಲ, ನಾವ ಶಕ್ತಿವಂತರಾದೀವಿ ಅಂತಂದ್ರೆ ಎಂಥದ್ದೇ ನಕಾರಾತ್ಮಕ ಶಕ್ತಿಯನ್ನು ಕೂಡ ಮನೆಯೊಳಗೆ ಬರಲಿಕ್ಕೆ ನಾವು ಬಿಡೋದಿಲ್ಲ. ಇನ್ನೂ ಒಂದು ಎರಡನೇ ಪಾಯಿಂಟ್ ಏನಪ್ಪ ಅಂದ್ರೆ, ಸಾಧ್ಯ ಆಯಿತು ಅಂತಂದ್ರೆ ಮನೆಯೊಳಗೆ ಎಷ್ಟು ಜನ ಸದಸ್ಯರದಿರೋ ಎಲ್ಲರೂ ಕುಳಿತುಕೊಂಡು ಏಕಕಾಲಕ್ಕೆ ಒಂದು 10 ನಿಮಿಷನೋ ಬೇಡ 20 ನಿಮಿಷ ಧ್ಯಾನ ಮಾಡ್ರಿ. ಅದಕ್ಕಿಂತ ದೊಡ್ಡ ಪರಿಹಾರ ಇನ್ನು ಯಾವುದೂ ಇಲ್ಲ ಅಂತ ನಾನು ಹೇಳ್ತೀನಿ. ಎಲ್ಲಿ ಧ್ಯಾನ ನಡೀತಿತ್ತಲ್ಲ ಅಲ್ಲಿ ದೇವತೆಗಳ ವಾಸ ಇರ್ತೈತ್ರಿ. ಹೌದಾ? ಯಾಕಂದ್ರೆ ಧ್ಯಾನ ಅನ್ನೋದು ದೈವತ್ವದ ಮಾರ್ಗ. ಧ್ಯಾನ ಅಂದ್ರೆ ಗಮನ ರೀ. ನೋಡ್ರಿ, ಸರಿಯಾಗಿ ಗಮನ ಇಲ್ಲದೆ ಇರೋದಕ್ಕನ ಏರಿಳಿತಗಳಾಗಿರ್ತಾವು. ನಮ್ಮೇಲೆ ನಮಗೆ ಸರಿಯಾಗಿ ಗಮನ ಇಲ್ಲ, ನಮ್ಮ ಮನೆ ಮೇಲೆ ನಾವು ಸರಿಯಾಗಿ ಗಮನ ಕೊಡಲಿಲ್ಲ ಅಂದ್ರೆ ಏನಾಕತ್ರಿ, ಮನೆ ಹೊಲ್ಸಾಕತ್ರಿ. ಭಾಳ ವರ್ಷ ಅದನ್ನ ಒಟ್ಟ ಸ್ವಚ್ಛ ಮಾಡಲ್ಲ ಬಿಟ್ರಿ ಅಂದ್ರೆ ಅದು ವಾಸಕ್ಕೂ ಕೂಡ ಯೋಗ್ಯ ಆಗೋದಿಲ್ಲ. ಏ ಭೂತ್ ಬಂಗ್ಲೆ ಐತೆ, ಅದ್ರ ಕಡೆ ಏನು ಹೋಗ್ತೀರಿ ಅಂತಾರು. ಹೌದಾ? ಅದನ್ನ ಹಂಗೆ ಮಾಡಿದವ್ರು ಯಾರು? ನಾವ. ಹಾಗಾಗಿ ಸ್ನೇಹಿತರೆ, ಒಂದು ಭಾಳ ಅಂದ್ರೆ ಭಾಳ ಮೊದಲನೇ ಪಾಯಿಂಟ್ ಏನಪ್ಪ ಅಂದ್ರೆ ಸ್ವಚ್ಛತೆ. ನಿಮ್ಮ ದೇಹ ಇರಲಿ, ಮನಸ್ಸಿರಲಿ, ಬುದ್ಧಿ ಇರಲಿ, ಅಥವಾ ನೀವಿರ್ತಕ್ಕಂತಹ ಮನೆ ಇರಲಿ, ಯಾವಾಗಲೂ ಸ್ವಚ್ಛವಾಗಿರಲಿ. ಮನೆಯಲ್ಲಿ ಗಾಳಿ ಬೆಳಕು ಸ್ವಚ್ಛವಾಗಿ ಯಥೇಚ್ಛವಾಗಿ ಬರ್ತಾ ಇರಲಿ. ಜೊತೆಗೆ ನಾನು ಹೇಳಿದ್ನಲ್ಲ, ಮನೆಯನ್ನು ಆಗಾಗ ಈ ರೀತಿ ಉಪ್ಪು ನೀರಿಂದ ಕ್ಲೀನ್ ಮಾಡ್ತಾ ಇರಿ. ಆಮೇಲೆ ಒಂದಷ್ಟು ಧೂಪವನ್ನು ಹಾಕ್ತಾ ಇರಿ. ಮನೆಯ ಮೂಲೆಗಳಲ್ಲಿ ಅಲ್ಲಲ್ಲಿ ಒಂದಿಷ್ಟು ಕರ್ಪೂರವನ್ನು ಹಾಕ್ತಾ ಇರಿ. ಒಂದಿಷ್ಟು ಪ್ರಾರ್ಥನೆಗಳನ್ನು ಮಾಡ್ತಾ ಇರಿ. ಹೌದಾ? ಇದು ಎಲ್ಲ ಮನೆ ವಾತಾವರಣ ಸರಿ ಮಾಡೋದಕ್ಕೋಸ್ಕರ. ಆದ್ರೆ ಮನೆಯೊಳಗಿದ್ದಂತಹ ನಾವು ಪಾಯಿಂಟ್ ನಂಬರ್ 2 ಸರಿ ಆಗಬೇಕು ಅಂತಂದ್ರೆ ಧ್ಯಾನ ಅನ್ನೋದು ಕಡ್ಡಾಯ. ಜೊತೆಗೆ ಒಂದಿಷ್ಟು ಒಳ್ಳೊಳ್ಳೆ ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದ್ರಿ. ಆಗ ಬುದ್ಧಿ ಅನ್ನೋದು ತೀಕ್ಷ್ಣ ಆಗ್ತೈತಿ. ನೆಗೆಟಿವ್ ಶಕ್ತಿ ಒಳಗಡೆ ಬರೋಕೆ ಅವಕಾಶನೇ ಇರೋದಿಲ್ಲ. ನೋಡ್ರಿ, ಬ್ಯಾಡದ್ದೆಲ್ಲ ಹೊರಗೆ ಹೋಯ್ತು ಅಂತಂದ್ರೆ ಬೇಕಾದದನ್ನು ತುಂಬ್ಕೊಳ್ಳೋದಕ್ಕೆ ಒಳಗಡೆ ಸ್ಥಳ ಆಕತ್ರಿ. ಸಾಕಷ್ಟು ಬುಕ್ಕುಗಳದಾವ್ರಿ. ಭಗವದ್ಗೀತೆ ಇರ್ಬೋದು, ತತ್ವಮಸಿ ಐತಿ, ತುರ್ಯಾತೀತ ಐತಿ, ಕೈವಲ್ಯ ಪದ್ಧತಿ ಐತಿ, ಸಾಕಷ್ಟು ಮಹಾತ್ಮರು ಬರೆದಿರ್ತಕ್ಕಂಥ ಎಷ್ಟೋ ಒಳ್ಳೊಳ್ಳೆ ಪುಸ್ತಕಗಳದಾವು. ಏ ನಮಗೇನು ಬಿಡ್ರಿ, ಇನ್ನೇನು ಓದಿ ಇನ್ನೇನು ತಿಳ್ಕೊಳ್ಳೋರದೇವು. ತಿಳ್ಕೊಳ್ಳೋದಕ್ಕಲ್ಲ ಸ್ನೇಹಿತರೆ, ಇದನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದಕ್ಕೋಸ್ಕರ. ದೇವರು ಕೊಟ್ಟಂತಹ ಈ ಮನೆಯನ್ನು ನಾವು ಸ್ವಚ್ಛವಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ ರೀ. ಸುಮ್ಮನೆ ಯಾರ ಜೊತೆನೋ ಒಂದು 10 ತಾಸು ಕುಂತ್ಕೊಂಡು ಗಾಸಿಪ್ ಮಾತಾಡೋದಕ್ಕಿಂತ ಒಂದು ತಾಸು ಕುಂತ್ಕೊಂಡು ಧ್ಯಾನ ಮಾಡ್ರಿ ಅಂತಂದ್ರೆ ದೇವರಿಗೆ ಪ್ರೀತಿ ಆಗ್ತೀರಿ. ಸ್ವಲ್ಪ ಯೋಚನೆ ಮಾಡ್ರಿ. ನಾವು ಯಾರ್ಯಾರನ್ನೋ ಮೆಚ್ಚಿಸಿ ಬದುಕಕ್ಕೆ ಹೊಂಟಿವಿ ಅಂತಂದ್ರೆ ಈ ರೀತಿ ನಕಾರಾತ್ಮಕ ಶಕ್ತಿ ಒಳಗಾಗ್ತೀವ್ರಿ. ಇನ್ನೊಬ್ಬರ ಮೆಚ್ಚುಗೆಗಾಗಿ ಬದುಕಲ್ರಿ, ನಮ್ಮ ಮೆಚ್ಚುಗೆಗಾಗಿ ಬದುಕು. ನಾವು ಹೆಂಗೆ ಬದುಕಬೇಕಪ್ಪ ಅಂತಂದ್ರೆ ಭಗವಂತ ಕೂಡ ಹೌದು ಹೌದು ಅನ್ಬೇಕಂತ ಹಂಗೆ ಬದುಕ್ಬೇಕಂತ್ರಿ. ಹೌದಾ? ಅಂತಹ ಬದುಕು ನಮ್ಮದಾಗಿರ್ಬೇಕಂದ್ರೆ ಯಾವಾಗಲೂ ಸಕಾರಾತ್ಮಕ ಯೋಚನೆಯಿಂದ ತುಂಬಿರ್ರಿ. ಮುಂಜಾನೆಯಿಂದ ಸಾಯಂಕಾಲ ತನಕ ಸಾಧ್ಯ ಆದಷ್ಟು ಒಳ್ಳೆ ಯೋಚನೆಗಳನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ರಿ. ಯಾರಾದರೂ ಎಲ್ಲರೂ ಹೋಗ್ತಿರ್ತಾರ್ರಿ, ಹೌದಾ? ಏ ಹಂಗೆ ಆಕತ್ತೆ ನೋಡು, ಹಿಂಗೆ ಆಕತ್ತೆ ನೋಡು, ಅದು ಆಗ್ತತಿ ಇಲ್ಲ ನೋಡು, ಯಾವತ್ತೂ ಅನ್ಲಕ್ಕೆ ಹೋಗ್ಬೇಡ್ರಿ. ಎಸ್, ಹೋಗಿ ಬಾ, ಕ್ಷೇಮವಾಗಿ ಹೋಗಿ ಬಾ, ನೀನು ಅಂದ್ಕೊಂಡಿರ್ತಕ್ಕಂಥ ಎಲ್ಲ ಕೆಲಸ ಖಂಡಿತವಾಗಿ ಆಗ್ತತಿ. ಇವೇ ನಕಾರಾತ್ಮಕ ಸಕಾರಾತ್ಮಕ ಇರ್ತಕ್ಕಂಥ ವ್ಯತ್ಯಾಸ.
ಕೆಟ್ಟದ್ದು ಮಾತಾಡ್ರಿ, ಕೆಟ್ಟದ್ದು ಆಕೈತ್ರಿ. ಒಳ್ಳೇದು ಮಾತಾಡಿದ್ರೆ ಒಳ್ಳೇದಾಗ್ತೈತ್ರಿ. ಕೆಟ್ಟದ್ದು ಯೋಚನೆ ಮಾಡ್ರಿ, ಕೆಟ್ಟದ್ದು ಆಕತಿ. ಒಳ್ಳೇದು ಯೋಚನೆ ಮಾಡ್ರಿ ಅಂದ್ರೆ ಒಳ್ಳೇದಾಗ್ತೈತ್ರಿ. ಎಲ್ಲ ನಿಮ್ಮ ಕೈ ಒಳಗೆ ಐತ್ರಿ. ಹೌದಾ? ಇಷ್ಟ ಅಲ್ಲದ ಸ್ನೇಹಿತರೆ, ನಾವು ಹಲವಾರು ಸಂಬಂಧಗಳ ಜೊತೆಗೆ ಇರಬೇಕಾಗ್ತೈತಿ. ಎಲ್ಲರ ಜೊತೆಗಿದ್ದಾಗ ನಕ್ಕೊಂತಿರೋದೇ ನಕಾರಾತ್ಮಕ ಶಕ್ತಿಯ ಒಂದು ಕಂಪನ. ಒಂದು 10 ಮಂದಿ ಒಳಗೆ ಕುಂತು ಮಾತಾಡ್ತಿರ್ತೀರಿ, ಆವಾಗ ನಿಮ್ಮಿಂದ ಅವರೆಲ್ಲ ಇನ್ಸ್ಪೈರ್ ಆಗಬೇಕು. ಬಿಟ್ಕೊಟ್ಟು ಅವರಲ್ಲಿ ಇದ್ದಂಥದ್ದೆಲ್ಲ ನಿಮ್ಮ ಒಳಗೆ ತುಂಬ್ಕೊಂಬಂದ್ರಿ ಅಂತಂದ್ರೆ ನೀವು ಹಾಳಾಗ್ತೀರಿ, ನಿಮ್ಮ ಮನೆ ವಾತಾವರಣ ಹಾಳಾಗ್ತೈತಿ. ಹೌದಾ? ಹಾಗಾಗಿ ಸ್ನೇಹಿತರೆ, ಅದ್ಭುತವಾದಂತಹ ಮನುಷ್ಯ ಜನ್ಮ, ಈ ಮನುಷ್ಯ ದೇಹ ಜೊತೆಗೆ ಎಷ್ಟೋ ಕಷ್ಟಪಟ್ಟು ಮನೆ ಕಟ್ಟಿರ್ತೀವ್ರಿ, ಲಕ್ಷ ಕೋಟಿಗಳನ್ನು ಖರ್ಚು ಮಾಡಿ ಕನಸಿನ ಮನೆಯನ್ನು ಕಟ್ಟಿರ್ತೀವ್ರಿ. ಆ ಮನೆಯಲ್ಲಿ ಈ ನಕಾರಾತ್ಮಕ ಶಕ್ತಿಯೊಂದಿಗೆ ಬದುಕೋದೋ ಅಥವಾ ದೈವೀಮಯವಾದಂತಹ ಸಕಾರಾತ್ಮಕ ಶಕ್ತಿ ಜೊತೆಗೆ ಬದುಕೋದು, ಪಾಸಿಟಿವ್ ಎನರ್ಜಿ ಜೊತೆಗೆ ಬದುಕೋದು, ನೆಗೆಟಿವ್ ಎನರ್ಜಿ ಜೊತೆಗೆ ಬದುಕೋದು, ಸ್ನೇಹಿತರೆ, ಅದು ನಿಮ್ಮ ಕೈ ಒಳಗೈತಿ. ಹೌದಾ? ನಾವು ಬಾಹ್ಯದ ಎಲ್ಲ ಕ್ರಿಯೆಗಳನ್ನ ಮಾಡ್ತೀವಿ, ಅದರ ಅಂತರಂಗದ ಒಂದಿಷ್ಟು ಕ್ರಿಯೆ ಮಾಡೋಣ್ರಿ. ಸಮಯ ಐತಿ ಸ್ನೇಹಿತರೆ, ಧ್ಯಾನಕ್ಕೆ ಸಮಯ ಮಾಡ್ಕೋರಿ. ಮುಂಜಾನೆ ಒಂದು ತಾಸು, ಸಂಜೆಗೆ ಒಂದು ತಾಸು ಧ್ಯಾನ ಮಾಡ್ರಿ. ಒಂದು 41 ದಿವಸ ಬಿಟ್ಟು ಬಿಡಲ್ಲ ಧ್ಯಾನ ಮಾಡ್ರಿ. ನಿಮ್ಮ ಮನ್ಯಾಗಿದ್ದಂಥ ನೆಗೆಟಿವ್ ಎನರ್ಜಿ ಅದು ಎಂಥದ್ದೇ ಇರಲಿ, ಯಾವುದೇ ಮೂಲೆಯಾಗಿರಲಿ, ಅದು ಓಡಿ ಹೋಗ್ತತಿ. ಮನೇನ ಮಂತ್ರಾಲಯ ಅಂತ ಹೇಳ್ಯಾರು, ಮನಸ್ಸು ದೇವಾಲಯ ಅಂತ ಹೇಳ್ಯಾರು, ಸುಮ್ಮನೆ ಹೇಳಿಲ್ಲ. ಅದು ಆಗಬೇಕು ಅಂದ್ರೆ ಮೊದಲು ನೀವು ಬದಲಾಗಬೇಕು, ನೀವು ಶಕ್ತಿವಂತರಾಗಬೇಕು. ಯಾಕಂದ್ರೆ ದೇವರು ಸೃಷ್ಟಿಸಿದಂತಹ ಪ್ರತಿಯೊಂದು ಜೀವಿ ಸಹ ದೈವಿಮಯ. ನಿಮ್ಮೊಳಗ ದೈವತ್ವ ಐತಿ, ನಿಮ್ಮ ಆತ್ಮನೇ ಪರಮಾತ್ಮ. ಅವನ ಸುತ್ತಮುತ್ತ ಅಂಟ್ಕೊಂಡಿರ್ತಕ್ಕಂಥ ಈ ಕಪ್ಪು ಛಾಯೆಯನ್ನು ಹೊಡೆದು ಓಡಿಸಪ್ಪ ಅಂತಂದ್ರೆ ಆಗ ಕಾಣೋದೆಲ್ಲ ಬೆಳಕ. ಹೌದಾ? ಹಾಗಾಗಿ ಮನೆಯಲ್ಲಿ ಯಾವತ್ತೂ ನಗ್ತಾ ಇರ್ರಿ, ಎಲ್ಲ ಸಂಬಂಧಗಳ ಜೊತೆಗೆ ಒಟ್ಟಿಗೆ ಕೂತು ಮಾತಾಡ್ರಿ, ಒಂದಿಷ್ಟು ಸಕಾರಾತ್ಮಕ ಮಾತುಗಳು ನಡೀತಾ ಇರಲಿ, ಪಾಸಿಟಿವ್ ಮಾತು ನಡೀತಾ ಇರಲಿ. ಮನೆಯಲ್ಲಿ ಯಾವಾಗಲೂ ಸಂಗೀತ ಅನ್ನೋದಿರಲಿ, ಬಿಸ್ಮಿಲ್ಲಾ ಖಾನ್ ಶಹನಾಯಿನೋ ಅಥವಾ ಹರಿಪ್ರಸಾದ್ ಅವರ ಒಂದು ಕೊಳಲು ನಾದನವೋ ಯಾವಾಗಲೂ ನಿರಂತರವಾಗಿ ಇರಲಿ. ಹೌದಾ? ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ನೀತಿ ಕಥೆಗಳನ್ನ ಹೇಳ್ತಾ ಇರಿ. ಆದಷ್ಟು ಈ ಫೋನ್ಗಳಿಂದ ಸ್ವಲ್ಪ ದೂರ ಇರ್ರಿ. ಈ ಮಾಧ್ಯಮಗಳನ್ನು ಜೊತೆಗೆ ಹೆಚ್ಚು ಸಮಯ ಕಳೆಯೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೊರಿ. ನಿಮ್ಮ ಜೊತೆಗೆ ನೀವಿರ್ರಿ. ಒಳ್ಳೊಳ್ಳೆ ಆಧ್ಯಾತ್ಮಿಕ ಪುಸ್ತಕಗಳನ್ನ ಓದ್ರಿ. ಸಾಧ್ಯ ಐತಪ್ಪ, ಬರವಣಿಗೆ ನಿಮ್ಗೆ ಬರ್ತಿತ್ತಪ್ಪ ಅಂದ್ರೆ ಒಳ್ಳೆಯದನ್ನು ಬರೆಯೋಕೆ ಟ್ರೈ ಮಾಡಿರಿ. ಎಲ್ಲರ ಯಾರ ಜೊತೆ ಮಾತಾಡಕ್ಕೆ ಕುಂತ್ರಿ ಅಂದ್ರೆ ಒಳ್ಳೇದನ್ನು ಮಾತಾಡ್ರಿ, ಕೆಟ್ಟದ್ದು ಒಟ್ಟು ಮಾತಾಡಕ್ಕೆ ಹೋಗ್ಬೇಡ್ರಿ. ಹೌದಾ? ಇಷ್ಟು how to remove negative energy, negative ಎನರ್ಜಿಯನ್ನು ಹೆಂಗೆ ಸ್ವಚ್ಛ ಮಾಡೋದು, ಹೆಂಗೆ ಅದನ್ನು ಹೋಗಲಾಡಿಸೋದು ಅನ್ನೋದಕ್ಕೆ ಇಷ್ಟೆಲ್ಲ ವಿಧಾನಗಳದಾವು. ಎಲ್ಲದ್ರಾಗ ಅಗದಿ ಬೆಸ್ಟ್ ವಿಧಾನ, ಬೆಸ್ಟ್ ಪರಿಹಾರ ಯಾವುದಪ್ಪ ಅಂತಂದ್ರೆ ಧ್ಯಾನ ಸ್ನೇಹಿತರೆ. ಧ್ಯಾನ ಎಲ್ಲದಕ್ಕೂ ಪರಿಹಾರ. ನಿಮ್ಮ ಜೀವನ, ನಿಮ್ಮ ಮನಸ್ಸು, ನಿಮ್ಮ ಬುದ್ಧಿ, ದೇಹ ಅಷ್ಟೇ ಅಲ್ಲ, ನೀವಿರತಕ್ಕಂತಹ ಮನೆ, ನಿಮ್ಮ ಸುತ್ತಮುತ್ತಲಿನ ವಾತಾವರಣ ಎಲ್ಲವೂ ಸ್ವಚ್ಛ ಆಗ್ತದ್ರಿ. ಹಾಗಾಗಿ ಪ್ರತಿದಿನ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಾ ಬರ್ರಿ. ಆಗ ನಕಾರಾತ್ಮಕ ಶಕ್ತಿ ಹೆಂಗಿತ್ತು, ಈಗ ನಾ ಹೆಂಗಾಗೇನಿ ಅನ್ನೋದು ನಿಮಗೆ ಗೊತ್ತಾಗ್ತದ್ರಿ. ಓಕೆನಾ ಸ್ನೇಹಿತರೆ? ಇನ್ನೊಮ್ಮೆ ಮತ್ತೊಂದು ಹೊಸ ವಿಚಾರಧಾರೆಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ ರೀ.
ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಕ್ಕಂತಹ ಅಥವಾ ಇನ್ನೂ ಯಾರು ಮಾಡ್ಕೊಂಡಿಲ್ಲೋ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಮಾಡ್ಕೊಂಡಿರ್ತಕ್ಕಂತಹ ಎಲ್ಲ ಬಂಧುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಹೀಗೆ ನಿರಂತರವಾಗಿ ನನ್ನ ಒಂದು ಚಾನಲ್ನೊಂದಿಗೆ ನಿಮ್ಮ ಪ್ರೋತ್ಸಾಹ, ಸಹಕಾರ, ಸ್ನೇಹ ಇದೇ ಥರ ಇರಲಿ ಅಂತ ಆಶಿಸ್ತಾ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.